ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಇಪ್ಪತ್ತೊಂಬತ್ತು. ಜೀವನ್ ಬಳಿ ಕ್ಷಮೆ ಕೇಳೇ ಇಲ್ಲ, ಕೇಳಿದ್ಲಲ್ಲ ನಾಲಿಗೆ ಕಚ್ಚಿಕೊಂಡಳು ಸಮನ್ವಿ. ಅದ್ಯಾವಾಗ? ನಂಗೆ ಗೊತ್ತೇ ಆಗ್ಲಿಲ್ಲ. ಮತ್ತೆ ಅದ್ಯಾವ ಲ್ಯಾಂಗ್ವೇಜ್? ಕೇಳಿದ ಸಮರ್ಥ್. ಅದೆಲ್ಲ ಹೇಳೋ ಹಾಗಿಲ್ಲ. ಕಾಪಿರೈಟ್ ಕಾಯ್ದೆ ಅನ್ವಯವಾಗುತ್ತೆ. ಭಯ ಆಗುತ್ತೆ ಹೇಳಿದಳು ಸಮನ್ವಿ. ಒಳ್ಗೆ ಬರಬಹುದಾ ಮೇಡಂ? ನೋವಿದ್ಯಾ? ಕೇಳಿದ. ಅವಳ ಕೈಯನ್ನ ತನ್ನ ತುಟಿಯತ್ತ ಕೊಂಡೊಯ್ದು ಮುದ್ದಿಸಿದ ಸಮರ್ಥ್. ಇಲ್ಲಿಯವರೆಗೆ. ಸಮರ್ಥ್ ದೇವರ ಮುಂದೆ ಇದ್ದ ಕುಂಕುಮವನ್ನು ತಂದು ಅವಳ ಬೈತಲೆಗೆ ಹಚ್ಚಿಬಿಟ್ಟ. ನೀನು ನನ್ನವಳು, ನಾನು ನಿನ್ನವನು ಅಂದ. ಅವನಿಗೆ ಅರ್ಥವಾಗಿತ್ತು. ಅವಳು ಎಂಗೇಜ್ಮೆಂಟಿಗೆ ಅವನೊಂದಿಗೆ ಹೋಗಲು ಇಷ್ಟಪಡುತ್ತಾಳೆ ಎಂದು. ಜೀವನ್ನಿಂದ ಕರೆ ಬಂದ ವಿಷಯವನ್ನು ತಿಳಿಸುತ್ತಾನೆ. ಮುಂದುವರಿದ ಭಾಗ. ಸಮರ್ಥ್ ತನ್ನೊಂದಿಗೆ ಗೆಳತಿಯ ನಿಶ್ಚಿತಾರ್ಥಕ್ಕೆ ಬರುವ ವಿಚಾರ ತಿಳಿದು ಸಮನ್ವಿಗೆ ಹಿಗ್ಗೋ ಹಿಗ್ಗು. ಸಜಿಗೆ ಈಗಾಗಲೇ ವಿಷಯ ತಿಳಿಸಿದ್ದರಿಂದ ಅಲ್ಲಿ ಹೋದಾಗ ಉಳಿದುಕೊಳ್ಳಲು ತಾವೇ ವ್ಯವಸ್ಥೆ ಮಾಡಿ ಕೊಡುವುದಾಗಿಯೂ ಹಿಂದಿನ ದಿನವೇ ಬರಬೇಕೆಂದೂ ಹೇಳಿದ್ದಳು. ಸಮನ್ವಿಗೆ ಎರಡು ಹರಕೆಗಳನ್ನು ತೀರಿಸುವುದಿತ್ತು. ಒಂದು ಮಧೂರು ದೇವಸ್ಥಾನದಲ್ಲಿ ಸಹಸ್ರ ಅಪ್ಪಂಗೆ ಹರಕೆ ಹೊತ್ತುಕೊಂಡಿದ್ದಳಲ್ಲ, ಆ ಸೇವೆ ಮಾಡಿಸಬೇಕಾಗಿತ್ತು. ಇನ್ನೊಂದು ಅವಳಂದು ಸಮರ್ಥ್ನ ಸ್ಕೆಚ್ ಬಿಡಿಸಿದ್ದ ಪೇಪರ್ ಕಳೆದುಕೊಂಡಿದ್ದಾಗ ಅದು ಸಿಕ್ಕಿದರೆ ಕುಟ್ಟಿಚಾತನ್ ಅವರಿಗೆ ಪಡೆ ಕೊಡುವುದಾಗಿ ಹರಕೆ ಹೊತ್ತುಕೊಂಡಿದ್ದಳು ಅದಕ್ಕಾಗಿ. ಆ ಊರಿನವರಿಗೆ ಒಂದು ನಂಬಿಕೆ. ತಾವು ಕಳೆದುಕೊಂಡಿದ್ದನ್ನು ಕುಟ್ಟಿಚಾತನ್ ಅವರಿಗೆ ಪಡೆ ಕೊಡುತ್ತೇವೆ ಎಂದು ನಂಬಿಕೊಂಡರೆ ಆ ವಸ್ತು ಮರಳಿ ಸಿಗುತ್ತದೆ ಎಂದು. ಬದಿಯಡ್ಕದ ಸಮೀಪದಲ್ಲಿರುವ ಪೆರಡಾಲ ಶ್ರೀ ಉದನೇಶ್ವರ ದೇವರ ಸನ್ನಿಧಿಯಲ್ಲಿರುವ ಕುಟ್ಟಿಚಾತನ್ ಅವರ್ಗೆ ಪಡೆ ಕೊಡಬೇಕಾಗಿತ್ತು. ಆ ಎರಡು ಹರಕೆಗಳನ್ನು ತೀರಿಸಬೇಕೆಂದು ನಿಶ್ಚಯಿಸಿಕೊಂಡಿದ್ದಳು ಸಮನ್ವಿ. ಸಮನ್ವಿ ಊರಿಗೆ ಹೊರಡಲು ಎರಡು ದಿನ ಹಿಂದಿನಿಂದಲೇ ತಯಾರಿ ನಡೆಸಿದ್ದಳು. ಗೆಳತಿಯ ಎಂಗೇಜ್ಮೆಂಟ್ ಇದ್ದರಿಂದ ಸಮನ್ವಿಗೆ ಈ ಸಲ ಊರಿಗೆ ಹೋಗಲು ತುಂಬಾ ಕಾತರಳಾಗಿದ್ದಳು. ಆದರೆ ಸಮರ್ಥ್ಗೆ ಊರಿಗೆ ಹೋಗುವ ಕಾತುರವಿರಲಿಲ್ಲ. ಅವನು ಅವಳಿಗಾಗಿ ಹೊರಟಿದ್ದ ಅಷ್ಟೇ. ಶನಿವಾರವೇ ಊರಿನತ್ತ ಕಾರಿನಲ್ಲಿ ಪ್ರಯಾಣ ಬೆಳೆಸಿದರು ಸಮನ್ವಿ ಮತ್ತು ಸಮರ್ಥ್. ಹೋಗುತ್ತಾ ದಾರಿಯಲ್ಲಿ ಸಮನ್ವಿ ಸಮರ್ಥ್ಗೆ ತನ್ನ ಗೆಳತಿಯ ಪ್ರೇಮಕಥೆಯನ್ನು ಹೇಳುತ್ತೇನೆ ಎಂದು ಒಪ್ಪಿಕೊಂಡಿದ್ದಳಲ್ಲ ಶುರು ಹಚ್ಚಿಕೊಂಡಳು ಸಮನ್ವಿ. ಅವರಿಬ್ಬರ ಮೊದಲ ಭೇಟಿ ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದಾಗ ಅವಳ ಕಾಲಿಗೆ ಅವನ ಸೆಲ್ ಫೋನ್ ಬಿದ್ದು ಕೊನೆಗೆ ಐಸ್ ಕ್ರೀಮ್ ವಸೂಲು ಮಾಡಿಕೊಂಡು ಅವನ ಸೆಲ್ ಫೋನ್ ಹಿಂದಿರುಗಿಸಿದ ವಿಷಯವನ್ನು ತಿಳಿಸಿದಳು ಸಮನ್ವಿ. ಹಾಗಾದ್ರೆ ಅವನು ನಿನ್ ಗೆಳತಿಗೆ ಮತ್ತೇನೂ ತೊಂದರೆ ಕೊಡೋಕೆ ಬಂದಿರ್ಲಿಲ್ವಾ? ಮತ್ತೆ ಮುಂದೇನಾಯ್ತು? ಆಸಕ್ತಿಯಿಂದ ಪ್ರಶ್ನಿಸಿದ ಸಮರ್ಥ್. ಆಮೇಲೆ ನಿನ್ನ ನೋಡ್ಕೋತೀನಿ ಅಂತಂದೇ ಹೋಗಿದ್ದು ಅವನು. ಅಂದು ಅವನ ಬೈಕೇನೋ ಕೆಟ್ಟಿತ್ತಂತೆ. ಹಾಗೆ ಬಸ್ಸಲ್ಲಿ ಬಂದಿದ್ದ.
ನಾವಾಗ ಪ್ಲಸ್ ಟೂನಲ್ಲಿ ಓದ್ತಾ ಇದ್ವಿ. ನಮಗಾಗ ರೀಡಿಂಗ್ ಹಾಲಿಡೇ ಇತ್ತು. ಮನೇಲೇ ಇದ್ದಿದ್ರಿಂದ ಅವನಿಗೆ ಸಿಕ್ಕೇ ಇರ್ಲಿಲ್ಲ. ಈಗ ಎರಡನೇ ಭೇಟಿ ಬಗ್ಗೆ ಹೇಳ್ತೀನಿ ಕೇಳಿ. ಅಂದು ಆನ್ಯುವಲ್ ಎಕ್ಸಾಮ್ನ ಮೊದಲನೇ ದಿನ. ಸಜಿ ಅವಳ ಹಾಲ್ ಟಿಕೆಟ್ ಮನೇಲೇ ಬಿಟ್ಬಿಟ್ಟು ಬಂದಿದ್ಲು. ಬಸ್ ಇಳಿದ್ಮೇಲೆ ಜ್ಞಾಪಕ ಆಯಿತು ಅವಳಿಗೆ, ಮತ್ತೆ ಮನೆಗೆ ಹೋಗಿ ತರ್ಬೇಕು ಅಂತ. ಆಟೋಗೋಸ್ಕರ ಕಾಯ್ತಾ ಇದ್ಲು. ಬಂದ ಆಟೋಗಳಲ್ಲೆಲ್ಲ ಜನ ಇದ್ರಂತೆ. ಒಂದೇ ಒಂದು ಖಾಲಿ ಆಟೋನೂ ಸಿಗ್ಲಿಲ್ಲ ಅವಳಿಗೆ. ಟೈಮ್ ಬೇರೆ ಓಡ್ತಾ ಇತ್ತಲ್ಲ. ಆಗ ಬಂದ ಬೈಕ್ಗೆ ಕೈ ಅಡ್ಡ ಹಿಡಿದು ನಿಲ್ಲಿಸಿದ್ಲು. ಬೈಕ್ ಸವಾರ ಹೆಲ್ಮೆಟ್ ತೆಗೆದಾಗ್ಲೇ ಗೊತ್ತಾಗಿದ್ದು ಆ ಯುವಕ ಅಂತ. ಅವನಿಂದ ತನಗ್ಯಾವ ಸಹಾಯವೂ ಸಿಗಲ್ಲ ಅಂತ ಹಿಂದಕ್ಕೆ ಬಂದಿದ್ಲು ಸಜಿ. ಆದರೆ ಅವನಾಗೇ ಕೇಳಿದ. ಏನಾಗ್ಬೇಕು, ಯಾಕೆ ಬೈಕ್ಗೆ ಕೈ ಅಡ್ಡ ಹಿಡ್ದೆ ಅಂತ. ಅವಳಿಗೆ ಎಕ್ಸಾಮ್ ಬರೆಯೋದು ಮುಖ್ಯವಾಗಿತ್ತು. ಅವನತ್ರ ಹೇಳಿದಾಗ ಅವಳ ಮನೆಯತ್ತ ಕರ್ಕೊಂಡು ಹೋಗಿದ್ದ. ಅವನ ಹಿಂದೆ ಕೂತು ಮನೆಗೆ ಹೋಗ್ತಾ ಅವಳು ತುಂಬಾ ಅವಸರ ಪಡಿಸ್ತಾ ಇದ್ಲಂತೆ, ಬೇಗ ಹೋಗು ಬೇಗ ಹೋಗು ಅಂತ. ಆಗ ಅವನು ಇನ್ನೂ ಫಾಸ್ಟ್ ಹೋದ್ರೆ ಮೇಲಕ್ಕೆ ಹೋಗ್ಬೇಕು, ನಂಗಿನ್ನೂ ಬದುಕೋ ಆಸೆ ಇದೆ ಅಂದ. ಆವಾಗ್ಲೇ ಅವನ ಹೆಸರು ಜೀವನ್ ಅಂತ ಗೊತ್ತಾಗಿದ್ದು ಅವಳಿಗೆ. ಅಂತೂ ಟೈಮ್ಗೆ ಸರಿಯಾಗಿ ಎಕ್ಸಾಮ್ ಹಾಲ್ಗೆ ತಲುಪಿ ಎಕ್ಸಾಮ್ ಬರೆಯೋಕಾಯಿತು ಅವನಿಂದಾಗಿ. ಆಗ ಸಜಿಗೆ ತಾನವನ ಬಳಿ ವರ್ತಿಸಿದ್ದರ ಬಗ್ಗೆ ತುಂಬಾ ನಾಚಿಕೆ ಎನಿಸಿತು. ಸಮಯದ ಅಭಾವದಿಂದ ಅವನ ಬಳಿ ಕ್ಷಮೆ ಕೇಳಲಾಗಿರಲಿಲ್ಲ ಮತ್ತೆ ಅವನು ಮಾಡಿದ ಸಹಾಯಕ್ಕೆ ಧನ್ಯವಾದಗಳನ್ನೂ ಹೇಳಿರಲಿಲ್ಲ. ಅಂದು ತುಂಬಾ ಸೊಕ್ಕಿನ ಹುಡುಗಿ ಎಂದುಕೊಂಡಿದ್ದ ಜೀವ. ಮತ್ತೆ ಕೆಲ ದಿನಗಳ ಬಳಿಕ ಸಮನ್ವಿ ಮತ್ತು ಸಜಿ ಕಾಸರಗೋಡು ಸಿಟಿಯಿಂದ ಬಸ್ ಹಿಡಿದು ಸಜಿಯ ಮನೆ ಕಡೆ ನಡೆದುಕೊಂಡು ಹೋಗುತ್ತಿದ್ದ ಸಂದರ್ಭದಲ್ಲಿ ಜೀವ ಅವರ ಹಿಂದಿನಿಂದಲೇ ಬರುತ್ತಿದ್ದ. ಅದನ್ನು ನೋಡಿ ಅವರಿಬ್ಬರೂ ಗಾಬರಿಗೊಂಡಿದ್ದರು. ಅವನೇನಾದರೂ ಮಾಡಿದರೆ ಎಂಬ ಹೆದರಿಕೆ ಇತ್ತು ಇಬ್ಬರಿಗೂ. ಅವನಿಂದ ತಪ್ಪಿಸಲು ಅವರು ಆಟೋವೊಂದನ್ನು ಏರಲು ಉದ್ಯುಕ್ತರಾಗಿದ್ದರು. ಆಟೋದವನ ಬಳಿ ಇವರನ್ನು ನಾನು ಕರ್ಕೊಂಡು ಬರ್ತಾ ಇದ್ದೀನಿ, ನೀನು ಮುಂದಕ್ಕೆ ಹೋಗು ಎಂದು ಕಳಿಸಿಬಿಟ್ಟ. ಇವರು ಮುಂದಕ್ಕೆ ಹೋಗಲಾಗದಂತೆ ದಾರಿಗೆ ಅಡ್ಡಗಟ್ಟಿದ. ಗೆಳತಿಯರಿಬ್ಬರಿಗೂ ಇದು ಹೊಸದು. ಏನು ಮಾಡಬೇಕೆಂದೇ ತಿಳಿಯಲಿಲ್ಲ. ಅಲ್ಲದೆ ಸಜಿ ಅವಳಾಗಿ ಅವಳ ಮನೆಯ ಅಡ್ರೆಸ್ಸನ್ನು ಕೊಟ್ಟುಬಿಟ್ಟಿದ್ದಳು ಜೀವನ್ಗೆ. ಆ ಸಂದರ್ಭದಲ್ಲಿ ಅವಳಿಗೆ ತಾನವನಿಗೆ ತಾನಾಗಿಯೇ ಮನೆಯ ಅಡ್ರೆಸ್ ಕೊಡುತ್ತಿದ್ದೇನೆ ಎಂಬ ಭಾವನೆ ಬಂದಿರಲಿಲ್ಲ. ಅವನು ಬೇಕಾಗಿ ಸಹಾಯ ಮಾಡುವ ನೆಪದಲ್ಲಿ ಮನೆ ಅಡ್ರೆಸ್ಸನ್ನು ಕಂಡುಹಿಡಿದುಬಿಟ್ಟಿದ್ದ. ಅವನು ಯಾವಾಗ ಇವರನ್ನು ಹಿಂಬಾಲಿಸಲು ಶುರು ಮಾಡಿದ್ದ ಎಂದು ಇವರಿಗೆ ಗೊತ್ತೇ ಆಗಿರಲಿಲ್ಲ. ಸಜಿ ಇದ್ದದ್ದರಲ್ಲಿ ಧೈರ್ಯವಂತೆ. ಅವಳು ಏನು ಮಾಡುತ್ತಾನೋ ಮಾಡಲಿ ಎಂದು ಧೈರ್ಯವಾಗಿ ನಿಂತಿದ್ದಳು. ಅವನು ಸಮನ್ವಿಯತ್ತ ತಿರುಗಿ ಹೇಳಿದ್ದ, ನಾನು ಸಹೋದರಿಗೆ ಏನೂ ಮಾಡುವುದಿಲ್ಲ, ನೀವು ಹೋಗಬಹುದು. ಆದರೆ ಇವಳನ್ನಂತೂ ನಾನು ಬಿಡುವುದೇ ಇಲ್ಲ ಇವತ್ತು ಎಂದಿದ್ದ. ಸಮನ್ವಿಗೆ ಗೆಳತಿಯೊಬ್ಬಳನ್ನೇ ಅವನ ಬಳಿ ಬಿಟ್ಟು ಬರಲು ಮನಸ್ಸಾಗಲಿಲ್ಲ. ಆದ್ದರಿಂದ ಅಲ್ಲಿಂದ ಕದಲಲಿಲ್ಲ. ಈ ಹುಡುಗೀನ ಸುಮ್ಮನೆ ಬಿಡೋ ಮಾತೇ ಇಲ್ಲ, ಇವತ್ತಂತೂ ನನ್ನಿಂದ ತಪ್ಪಿಸಿಕೊಳ್ಳೋಕೆ ಸಾಧ್ಯನೇ ಇಲ್ಲ.
ಎಂದು ಹೇಳಿದ್ದ. ಸಜಿಗೂ ಒಳಗೊಳಗೇ ಭಯವಿತ್ತು. ಅವನ ಬಳಿ ಕ್ಷಮೆ ಯಾಚಿಸಿದಳು. ಮತ್ತೆ ಮುಂದಕ್ಕೆ ಹೋಗಲೆತ್ನಿಸಿದಾಗ ಸಜಿ ಮುಂದಕ್ಕೆ ಹೋಗಲಾರದಂತೆ ಅವನ ಕಾಲನ್ನು ಅಡ್ಡ ಇಟ್ಟಿದ್ದ. ಅವನು ಹಾಗೆ ಮಾಡಬಹುದೆಂದು ಅರಿವೇ ಇಲ್ಲದ ಸಜಿ ಮುಂದಕ್ಕೆ ಹೋಗಲೆತ್ನಿಸಿ ರೋಡಿಗೆ ಬಿದ್ದುಬಿಟ್ಟಿದ್ದಳು. ಗಾಯವಾಗಿ ರಕ್ತ ಸುರಿಯುತ್ತಿತ್ತು. ಅದನ್ನು ನೋಡಿ ಜೀವ ಗಾಬರಿಗೊಂಡಿದ್ದ. ಮತ್ತೆ ಅವನೇ ಅವಳನ್ನು ಆಸ್ಪತ್ರೆಗೆ ಕರೆದೊಯ್ದ. ಅಲ್ಲಿಂದ ಅವರಿಬ್ಬರ ಪ್ರೀತಿ ಶುರುವಾಯಿತು. ಅವರ ಭೇಟಿಯ ಪ್ರತಿಯೊಂದು ಸಂದರ್ಭದಲ್ಲೂ ಸಮನ್ವಿ ಜೊತೆಯಾಗಿದ್ದಳು. ಆದ್ದರಿಂದ ಅವರ ಪ್ರೀತಿಗೆ ಅವಳು ಸಾಕ್ಷಿಯಾಗಿದ್ದಳು. ಮಾತಾಡುತ್ತಾ ದಾರಿ ಸವೆದುದು ಗೊತ್ತಾಗಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಕಾರನ್ನು ಹೋಟೆಲ್ ಒಂದರ ಮುಂದೆ ನಿಲ್ಲಿಸಿ ಊಟ ಮುಗಿಸಿ ಮತ್ತೆ ಅಲ್ಲಿಂದ ಪ್ರಯಾಣ ಮುಂದುವರಿಸಿದರು. ಬದಿಯಡ್ಕ ತಲುಪುತ್ತಿದ್ದಂತೆ ಅಲ್ಲಿಂದ ಪೆರಡಾಲದ ಶ್ರೀ ಉದನೇಶ್ವರ ದೇವರ ಸನ್ನಿಧಿಯಲ್ಲಿ ತನ್ನ ಹರಕೆಯನ್ನು ಪೂರೈಸಿಕೊಂಡು ಮತ್ತೆ ತಮ್ಮ ಪ್ರಯಾಣವನ್ನು ಮುಂದುವರಿಸಿದರು. ನಿಶ್ಚಿತಾರ್ಥ ಕಾಸರಗೋಡಿನಲ್ಲಿತ್ತು. ಅವರು ಸಮಾರಂಭ ನಡೆಯುವ ಜಾಗಕ್ಕೆ ತಲುಪುವಾಗ ಸುಮಾರು ಎಂಟು ಗಂಟೆ ಆಗಿತ್ತು. ಇವರನ್ನು ಕಾಣುತ್ತಲೇ ಜೀವನ್ ಇವರತ್ತ ಧಾವಿಸಿ ಬಂದಿದ್ದ. ಅವರನ್ನು ಸ್ವಾಗತಿಸಿದ. ಸಮನ್ವಿ ಅವನನ್ನು ಸಮರ್ಥ್ಗೆ ಪರಿಚಯಿಸಿದಳು. ಚೇಚಿ ತುಂಬಾ ಒಳ್ಳೆ ಹುಡುಗಿ, you are lucky ಎಂದು ಹೇಳಿದ ಜೀವ. ಅವನು ಸಮರ್ಥ್ ಜತೆಗೆ ತುಂಬಾ ಹಳೆಯ ಪರಿಚಯ ಇರುವವನಂತೆ ಮಾತಾಡುತ್ತಿದ್ದ. ಸಮನ್ವಿಗೂ ಅವನಿಗೂ ತುಂಬಾ ವರ್ಷದ ಒಡನಾಟವಿದೆ ಎಂದು ಅವರ ಮಾತಿನಿಂದ ಅರ್ಥವಾಗಿತ್ತು ಸಮರ್ಥ್ಗೆ. ಅವರಿಬ್ಬರೂ ಏಕವಚನದಲ್ಲಿ ಮಾತಾಡಿಕೊಳ್ಳುತ್ತಿದ್ದರು. ಸಮರ್ಥ್ಗೆ ಅವರು ಮಲಯಾಳದಲ್ಲಿ ಮಾತಾಡುತ್ತಿದ್ದುದರಿಂದ ಅರ್ಥವಾಗುತ್ತಿರಲಿಲ್ಲ. ಸಮನ್ವಿ ಅದನ್ನು ಕನ್ನಡದಲ್ಲಿ ಅವನಿಗೆ ವಿವರಿಸುತ್ತಿದ್ದಳು. ಸಜಿಗಿನ್ನೂ ಇವರು ಬಂದ ವಿಷಯವೇ ಗೊತ್ತಾಗಿರಲಿಲ್ಲ. ಆದ್ದರಿಂದ ಜೀವನ್ ಅವಳಿಗೆ ಕರೆ ಮಾಡಿ ವಿಷಯವನ್ನು ತಿಳಿಸಿದ. ಯಾರು ಬಂದಿದ್ದಾರೆ ಅಂತ ಗೆಸ್ ಮಾಡು ಎಂದು ಹೇಳಿದ. ಅವಳಿಗಾಗಲೇ ಗೊತ್ತಾಗಿತ್ತು ಸಮನ್ವಿಯೇ ಬಂದಿದ್ದು ಎಂದು. ಅವಳು ಇವರಿದ್ದಲ್ಲಿಗೆ ಓಡಿ ಬಂದಿದ್ದಳು. ಸಮರ್ಥ್ಗೆ ಅವಳನ್ನು ಪರಿಚಯಿಸುತ್ತಾ ಹೇಳಿದ, ಲೇಡಿ ರೌಡಿ ಸಜಿ ಎಂದು ಪರಿಚಯಿಸಿದ್ದ. ಅದು ಸಜಿಗೆ ಸಹ್ಯವಾಗಿರಲಿಲ್ಲ. ಅವಳು ಅವನಿಗೆ ಮುಷ್ಟಿ ಹಿಡಿದು ಬಲವಾಗಿ ಗುದ್ದಿಬಿಟ್ಟಿದ್ದಳು. ಅವನಿಗೆ ಎರಡನೇ ಏಟು ಬೀಳುವ ಮೊದಲೇ ಸಮನ್ವಿ ಅವಳನ್ನು ತಡೆದಿದ್ದಳು. ಸಮನ್ವಿ ಜೀವನ್ಗೆ ಬೀಳುವ ಏಟನ್ನು ತಡೆಯಲು ಹೋಗಿ ಆ ಏಟು ಸಮನ್ವಿಯ ಕೈಗೆ ಬಿದ್ದಿತ್ತು. ಸಮನ್ವಿಗೂ ನೋವಾಗಿತ್ತು. ಕೂಡಲೇ ಸಮರ್ಥ್ ಅವಳ ಕೈಯನ್ನು ಮೃದುವಾಗಿ ಉಜ್ಜಿದ. ನೋವಾಗ್ತಿದೆಯಾ ಎಂದು ವಿಚಾರಿಸಿಕೊಳ್ಳತೊಡಗಿದ. ಸಜಿ ಬೇಕೆಂದೇ ಮಾಡಿದ್ದಲ್ಲವಾದರೂ ಸಮನ್ವಿಯ ಕ್ಷಮೆ ಯಾಚಿಸಿದಳು. ಅದನ್ನು ಕಂಡು ಜೀವನ್ಗೂ ಸಜಿಯ ಮೇಲೆ ಕೋಪ ಬಂದುಬಿಟ್ಟಿತ್ತು. ಅವನು ಅವಳ ಕಿವಿ ಹಿಂಡುತ್ತಾ ಹೇಳಿದ, ಯಾವಾಗಲೂ ನಿನ್ನ ಕೈನೇ ಮುಂದೆ ಬರ್ತಾ ಇದೆ. ನಿಂಗೆ ಬಾಯಿ ಇಲ್ವಾ ಕೇಳಕ್ಕೆ. ಚೇಚಿ ಎಂಗೇಜ್ಮೆಂಟಿಗೋಸ್ಕರ ಅಷ್ಟು ದೂರದಿಂದ ಬಂದಿದ್ದಾಳೆ. ನೀನು ಹೊಡೆದುಬಿಟ್ಟೀಯಲ್ಲ. ಅದ್ಯಾವಾಗ ಬುದ್ಧಿ ಬರುತ್ತೋ ನಿಂಗೆ ನಂಗಂತೂ ಗೊತ್ತಿಲ್ಲ. ನಾನು ನಿನ್ನ ಮದುವೆ ಆಗ್ಬೇಕೋ ಬೇಡ್ವೋ ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳಿದ.
ಜೀವನ್ ಸಮನ್ವಿಯನ್ನು ಅಕ್ಕ ಎಂದು ಸಂಬೋಧಿಸುತ್ತಿದ್ದ. ಅವಳೂ ಅವನನ್ನು ಅಣ್ಣ ಎಂದೇ ಕರೆಯುತ್ತಿದ್ದಳು. ಅವನು ಎಷ್ಟು ಬಲವಾಗಿ ಅವಳ ಕಿವಿ ಹಿಂಡಿದ್ದನೆಂದರೆ ಕಿವಿ ಕಿತ್ತು ಅವನ ಕೈಗೆ ಬರುತ್ತಿತ್ತೇನೋ ಎನ್ನುವಂತಿತ್ತು. ಅವಳ ಕಣ್ಣಿಂದ ನೀರು ಬರತೊಡಗಿತ್ತು. ಸಮನ್ವಿ ಅವನ ಕೈಯಿಂದ ಅವಳ ಕೈಯನ್ನು ಬಿಡಿಸಿಬಿಟ್ಟಳು. ಸಮರ್ಥ್ಗೆ ಇವರಿಬ್ಬರ ಈ ಜಗಳ ಹೊಸದು. ಅವನು ಹಾಗಂದಿದ್ದು ಸಜಿಗೆ ಅವಮಾನವಾಗಿತ್ತು. ಎಲ್ಲಾ ನಿನ್ನಿಂದನೇ ಆಗಿದ್ದು. ನೀನೇ ನನ್ನ ರೇಗ್ಸೋದು. ಹೌದು ನೀನು ಯಾಕಿಲ್ಲಿ ಬಂದೆ? ನಿಂಗೇನ್ ಕೆಲ್ಸ ಇದೆ ಇಲ್ಲಿ? ಮಾಡೋದೆಲ್ಲ ಮಾಡಿ ನನ್ನ ಕೆಟ್ಟವಳನ್ನಾಗಿಸ್ತೀಯ. ನೀನು ಸಾಚಾ ಅಂತ ತೋರಿಸ್ಕೋತಿದ್ದೀಯ. ನೀನೇ ಮೊದ್ಲು ನನ್ನ ರೇಗ್ಸೋದು. ಇವತ್ತು ನಿನ್ನನ್ನ ಯಾರಿಲ್ಲಿಗೆ ಕರ್ದಿರೋದು? ಸಮರ್ಥ್ಗೆ ಇದೆಲ್ಲ ಹೊಸದು. ಅವನು ಪರಿಸ್ಥಿತಿ ವಿಕೋಪಕ್ಕೆ ಹೋಗುತ್ತಿದೆ ಎಂದು ತಿಳಿದುಕೊಂಡಿದ್ದ. ಸಮರ್ಥ್ ಗಾಬರಿಗೊಂಡಿದ್ದ. ಆದರೆ ಸಮನ್ವಿ ಮುಖದಲ್ಲಿ ಯಾವ ವ್ಯತ್ಯಾಸವೂ ಕಾಣಲಿಲ್ಲ. ಬದಲಾಗಿ ಅವಳು ನಗುತ್ತಾ ನೋಡುತ್ತಾ ನಿಂತಿದ್ದಳು. ಹೌದು ನನ್ನನ್ನು ಕರೀಲಿಲ್ಲ. ಕರೀದೆ ಬಂದಿದ್ದೀನಿ. ನಂಗೆ ಸ್ವಲ್ಪಾನೂ ನಾಚಿಕೆ ಇಲ್ಲ. ನಾನೀಗ್ಲೇ ಹೋಗ್ತೀನಿ. ಮತ್ತೆ ಯಾವತ್ತೂ ಬರಲ್ಲ. ಅವನು ಹಾಗೆ ಹೇಳಿದರೂ ಅಲ್ಲಿಂದ ಹೊರಟಿರಲಿಲ್ಲ. ಇಂದೇಕೋ ಜೀವನ್ ಜಗಳ ಮುಂದುವರಿಸಲಿಲ್ಲ. ಅಥವಾ ಸಮರ್ಥ್ನೆದುರು ಬೇಡವೆಂದೋ ಅಲ್ಲಿಗೇ ನಿಲ್ಲಿಸಿದ್ದ. ಇಲ್ಲದಿದ್ದಲ್ಲಿ ಇಬ್ಬರೂ ಅರ್ಧಗಂಟೆಯಾದರೂ ಜಗಳವಾಡುತ್ತಿದ್ದರು. ಅವನೀಗ ಯಾರ ತಪ್ಪೆಂದು ಸಮನ್ವಿಯ ಬಳಿ ಕೇಳುತ್ತಿದ್ದ. ಸಮನ್ವಿಗೆ ಗೆಳತಿಯದೇ ತಪ್ಪಿದೆ ಎನಿಸಿತು. ಅವಳ ಮುಖ ನೋಡಿದಳು. ಅವಳು ಎಲ್ಲರ ಮುಂದೆ ಹಾಗೆ ಅವನಿಗೆ ಹೊಡೆದಿದ್ದು ಅವಳಿಗೂ ಸರಿ ಬಂದಿರಲಿಲ್ಲ. ಅವಳು ಆಗಲೇ ಸಮನ್ವಿಯ ಮತ್ತು ಸಮರ್ಥ್ನ ಕ್ಷಮೆ ಯಾಚಿಸಿದ್ದಳು. ಆದರೆ ಜೀವನ್ನ ಕ್ಷಮೆ ಯಾಚಿಸಿರಲಿಲ್ಲ. ಸಜಿ ಒಮ್ಮೆ ಜೀವನ್ನ ಮುಖ ನೋಡಿದಳಷ್ಟೇ. ಅವಳು ಕ್ಷಮೆ ಯಾಚಿಸಿದ್ದು ಸಮರ್ಥ್ಗೆ ಕೇಳಿಸಲಿಲ್ಲ. ಸಮನ್ವಿ ಈಗ ಹೇಳಿದಳು. ನಾವು ಆಂಟಿನ ಇನ್ನೂ ಮಾತಾಡಿಸಿಲ್ಲ. ಆಂಟಿನ ಮಾತಾಡಿಸ್ಕೊಂಡು ಬರ್ತೀವಿ ಎಂದು ಸಮರ್ಥ್ನೊಂದಿಗೆ ಅಲ್ಲಿಂದ ಹೊರಟಳು. ಅವರಿಬ್ಬರಿಗೂ ಏಕಾಂತ ಬೇಕಿತ್ತು ಎಂದು ಅವಳಿಗೆ ಅನಿಸಿತು. ಸಮನ್ವಿ ಅದಕ್ಕಾಗಿಯೇ ಹೀಗೆ ಹೇಳಿದ್ದಾಳೆ ಎಂದು ಸಮರ್ಥ್ಗೂ ಅರ್ಥವಾಗಿತ್ತು. ಅವನು ಸಮನ್ವಿಯ ಬಳಿ ಕೇಳಿದ. ನಿನ್ನ ಫ್ರೆಂಡು ಜೀವನ್ ಬಳಿ ಕ್ಷಮೆ ಕೇಳೇ ಇಲ್ಲ. ಕೇಳಿದ್ಲಲ್ಲ ಎಂದು ಹೇಳಿ ಸಮನ್ವಿ ನಾಲಿಗೆ ಕಚ್ಚಿಕೊಂಡಳು. ಅದ್ಯಾವಾಗ? ನಂಗೆ ಗೊತ್ತೇ ಆಗ್ಲಿಲ್ಲ. ಮತ್ತೆ ನಿಂಗೆ ಹೇಗೆ ಗೊತ್ತಾಯ್ತು? ಮತ್ತೆ ಅದ್ಯಾವ ಲ್ಯಾಂಗ್ವೇಜ್? ಕೇಳಿದ ಸಮರ್ಥ್. ಅದು ಅವರದೇ ರೀತಿಯಲ್ಲಿ ಎಂದು ಹೇಳಿದಳು ಸಮನ್ವಿ. ಆ ಭಾಷೆ ನಿಂಗೂ ಗೊತ್ತಿದ್ಯಾ? ಗೊತ್ತಿದ್ರೆ ನಂಗೂ ಸ್ವಲ್ಪ ಹೇಳ್ಕೊಡು. ಸಮರ್ಥ್ ನಕ್ಕ. ಅದೆಲ್ಲ ಹೇಳೋ ಹಾಗಿಲ್ಲ. ಕಾಪಿರೈಟ್ ಕಾಯ್ದೆ ಅನ್ವಯವಾದ್ರೆ ನಂಗೆ ಭಯ ಆಗುತ್ತೆ ಅವನಿಂದ ತಪ್ಪಿಸಿಕೊಳ್ಳಲು ಹುಸಿ ಭಯ ನಟಿಸುತ್ತಾ ಹೇಳಿದಳು ಸಮನ್ವಿ. ಹಾಗಾದ್ರೆ ನಿನ್ನಿಂದ ನಾನು ಕಲಿಯೋದು ತುಂಬಾ ಇದೆ ಅಂತ ಆಯ್ತು. ಯಾವಾಗ ಕ್ಲಾಸ್ ಸ್ಟಾರ್ಟ್ ಮಾಡ್ತೀಯಾ? ಕೇಳಿದ ಅವಳನ್ನು. ಅವನ ಮುಖದಲ್ಲಿ ಮಂದಹಾಸವಿತ್ತು. ಅಷ್ಟರಲ್ಲಿ ಸಜಿ ಮತ್ತು ಜೀವನ್ ಇಬ್ಬರೂ ನಗುನಗುತ್ತಾ ಕೈ ಹಿಡಿದುಕೊಂಡು ಬರುವುದು ಕಾಣಿಸಿತು. ಆಗ ನಾಳೆ ಎಂಗೇಜ್ಮೆಂಟ್ ನಡೆಯುವುದಿಲ್ಲವೇನೋ ಎಂಬಂತೆ ವರ್ತಿಸಿದ್ದರು ಇಬ್ಬರೂ ಕೂಡ. ಈಗ ತುಂಬಾ ಸಂತೋಷವಾಗಿ ಆತ್ಮೀಯತೆಯಿಂದ ನಗುನಗುತ್ತಾ ಬರುತ್ತಿರುವುದನ್ನು ನೋಡಿದಾಗ ಸಮರ್ಥ್ಗೆ ತುಂಬಾ ಆಶ್ಚರ್ಯವಾಗಿತ್ತು. ಊಟವಾದ ಬಳಿಕ ಸಮನ್ವಿ ಮತ್ತು ಸಮರ್ಥ್ಗೆ ಹೋಟೆಲ್ನಲ್ಲಿ ರೂಮಿನ ವ್ಯವಸ್ಥೆ ಮಾಡಿಕೊಟ್ಟಿದ್ದರು.
ರಾತ್ರಿಯ ಊಟ ಮುಗಿಸಿ ರೂಮ್ ಸೇರಿದಾಗ ಗಂಟೆ ಒಂಬತ್ತೂವರೆ ಆಗಿತ್ತು. ಸಮರ್ಥ್ಗೆ ಅಷ್ಟು ಬೇಗ ನಿದ್ದೆ ಬರುತ್ತಿರಲಿಲ್ಲ. ಅವನ ರೂಮ್ನಲ್ಲಿ ಒಬ್ಬನೇ ಇರಲು ಅವನಿಗೆ ಬೇಸರವಿತ್ತು. ಅದಕ್ಕಾಗಿ ಅವನು ಸಮನ್ವಿಯನ್ನು ವಿಚಾರಿಸಿಕೊಂಡ. ನಿಂಗೆ ನಿದ್ದೆ ಬರ್ತಾ ಇದ್ಯಾ? ಅವನಿಂಗಿತ ಅವಳಿಗೂ ಅರ್ಥವಾಗಿತ್ತು. ಇಲ್ಲ ಉತ್ತರಿಸಿದಳು. ಮತ್ತೊಂದು ಕ್ಷಣದಲ್ಲಿ ಅವಳ ರೂಮಿನ ಬಾಗಿಲ ಬಳಿ ಇದ್ದ ಸಮರ್ಥ್. ಒಳ್ಗೆ ಬರ್ಬಹುದಾ ಮೇಡಂ ಕೇಳಿದ. ಬನ್ನಿ ಬನ್ನಿ ಊಟ ಜಾಸ್ತಿ ಆಯ್ತು ಇನ್ನು ಅರ್ಧ ಗಂಟೆಯಲ್ಲದೆ ಮಲಗಲ್ಲ ನಾನು ಎಂದಳು. ಅವನೀಗ ಅವಳ ಕೈಯನ್ನು ತೆಗೆದು ಆಗ ಸಜಿಯ ಕೈಯಿಂದ ಏಟು ಬಿದ್ದಿದ್ದ ಜಾಗವನ್ನು ನೋಡಿದ. ನೋವಿದ್ಯಾ ಕೇಳಿದ. ಇಲ್ಲ ಏನೂ ಆಗಿಲ್ಲ ಉತ್ತರಿಸಿದಳು. ಅವಳ ಕೈಯನ್ನು ತನ್ನ ತುಟಿಯತ್ತ ಕೊಂಡೊಯ್ದು ಮುದ್ದಿಸಿದ. ನೀನು ನೋವಾಗಿಲ್ಲ ಅಂದ್ರೆ ನಿನಗೆ ನೋವಾಗಿದೆ ಅಂತ ನಂಗೆ ಗೊತ್ತು. ಸಜಿಯಿಂದ ಏಟು ಬಿದ್ದಿದ್ದು ಅವಳ ಕೈಗಾದರೂ ಅವನು ನೋವನ್ನು ಅನುಭವಿಸಿದ್ದ. ಅವನಿಗೆ ಸಜಿ ಮೇಲೆ ಇವತ್ತು ಸಿಟ್ಟು ಬಂದಿದೆ ಎಂದು ಸಮನ್ವಿಗೆ ಆಗಲೇ ಅರ್ಥವಾಗಿತ್ತು. ಅವನೀಗ ಅದನ್ನು ಬಾಯಿಬಿಟ್ಟು ಹೇಳಿದ್ದ. ನಿನ್ನ ಕ್ಲೋಸ್ ಫ್ರೆಂಡ್ ಆದ್ದರಿಂದ ಮಾತಾಡ್ಲಿಲ್ಲ. ಇಲ್ಲಾಂದ್ರೆ ನಂಗೆ ತುಂಬಾ ಸಿಟ್ಟು ಬಂದಿತ್ತು. ನಿಂಗೆ ನೋವಾದ್ರೆ ನಂಗೆ ಸಹಿಸೋಕಾಗಲ್ಲ. ಅವಳನ್ನು ತನ್ನ ಬಾಹುಗಳಲ್ಲಿ ಬಂಧಿಸಿಬಿಟ್ಟಿದ್ದ. ಸಮನ್ವಿಗೂ ಅವನ ಸನಿಹ ಹಿತವಾಗಿತ್ತು. ಅವನಿಗೆ ಡ್ರೈವಿಂಗ್ ಮಾಡಿ ಆಯಾಸವಾಗಿತ್ತು. ಅವನು ಅವಳ ಮಡಿಲಲ್ಲಿ ತಲೆಯಿಟ್ಟು ಮಲಗಿದ. ಅವಳೀಗ ಅವನ ಕೂದಲಲ್ಲಿ ಕೈಯಾಡಿಸುತ್ತಿದ್ದಳು. ನೀನ್ ಹೀಗೆ ಕೈಯಾಡಿಸ್ತಿದ್ರೆ ನಾನು ಇಲ್ಲೇ ನಿದ್ದೆ ಮಾಡಿಬಿಡ್ತೀನಿ ಅಷ್ಟೇ ಆಮೇಲೆ ನೀನೇನ್ಮಾಡ್ತೀಯಾ ಕೇಳಿದ. ಸಮನ್ವಿಯ ಮುಖವೀಗ ರಂಗೇರಿತು. ಮರುದಿನ ಬೆಳಗ್ಗೆ ಮಧೂರು ದೇವಸ್ಥಾನಕ್ಕೆ ಹೋಗುವುದಿತ್ತು. ದೇವಸ್ಥಾನದ ಸಿಬ್ಬಂದಿವರ್ಗದವರಲ್ಲಿ ಮೊದಲೇ ಮಾತಾಡಿದ್ದರಿಂದ ಸಮನ್ವಿಗೆ ಆ ಹರಕೆ ತೀರಿಸಲು ಏನೂ ಕಷ್ಟವಾಗಲಿಲ್ಲ. ನಾನು ಹಾಕುವ ಕಥೆಯನ್ನು ದಿನ ನೋಡಿ ಕಮೆಂಟ್ ಮಾಡುವ ವೀಕ್ಷಕರಿಗೆ ಅನಂತ ಅನಂತ ಧನ್ಯವಾದಗಳು. ಈ ಕಥೆಯ ಉಳಿದ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ಕತೆ ಬರೆಯುವುದು ನನ್ನ ಹವ್ಯಾಸ. ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನೋಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Thank you for watching.